ಕಿಚ್ಚನ ಕ್ಲಾಸ್ಗೂ ಹೆದರದ ಕನ್ನಡ ಪರ ಹೋರಾಟಗಾರ್ತಿ.
ತಮಾಷೆ ಮಾಡಿಕೊಂಡು ನಿಮ್ಮ ಪರ್ಸನಾಲಿಟಿಗಳನ್ನೆಲ್ಲ ಕೊಲೆ ಮಾಡ್ತಾ ಹೋದ. You people okay with? ಒಬ್ಬನ ಮರ್ಯಾದೆ, ಒಬ್ಬರ ಅಸ್ತಿತ್ವ, ಒಬ್ಬನ ಗೌರವ ಇನ್ನೊಬ್ಬನ ಆಸ್ತಿ ಆಟ ಸಾಮಾನ್ ಆಗ್ಬಾರ್ದು. ಯಾರ ಅಪ್ಪನ ಆಸ್ತಿನೂ ಅಲ್ಲ ಅದು.
ಟೂತ್ ಬ್ರಷ್ನಲ್ಲಿ ಟಾಯ್ಲೆಟ್ ಕ್ಲೀನ್, ದೊಡ್ಡ ಮನೆಯಲ್ಲಿ ಹುಚ್ಚಾಟ ನಿಲ್ಲಿಸದ ಅಶ್ವಿನಿ.
Thank you. ಹುಲಿ ಒಳಗಡೆ ಇದ್ರು ಹುಲಿನೇ, ಬೋನಲ್ಲಿದ್ರು ಹುಲಿನೇ. ನನಗ್ ರೆಸ್ಟ್ ರೂಮ್ ಹೋಗ್ಬೇಕು.
ಹೋಗಿ ಒಳಗಡೆ.
Don't touch.
ನಿಯಮ ಪಾಲಿಸದ Ashwini, Bigg Boss fans full grill.
ಮೆದುವಾದ ಮಾತು, ಎಲ್ಲದ್ರ ಮಧ್ಯೆ ಸರಿಯಾದ ಮಾತು. ಯಾರ ಮಾತು ಸರಿಯಾಗಿತ್ತು,
ಅವಳು ಯಾರೋ ನೆನ್ನೆ ಮೊನ್ನೆ.
ಯಾರ್ಯಾರ ಮಾತು ಸರಿಯಾಗ್ಬೇಕಿತ್ತು.
Kichcha Sudeep ಸಾರಥ್ಯದಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಇಪ್ಪತ್ತೇಳನೇ ದಿನಕ್ಕೆ ಕಾಲಿಟ್ಟಿದೆ. ಪ್ರತಿದಿನ ಒಂದಲ್ಲ ಒಂದು ಟ್ವಿಸ್ಟ್ಗಳ ಮೂಲಕ ಪ್ರೇಕ್ಷಕರ ಗಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದೆ. ಇನ್ನು ಮನೆ ಮಂದಿಯೆಲ್ಲ ಒಂದು ತಂಡವಾದರೆ ಜಾಹ್ನವಿ ಹಾಗೂ ಅಶ್ವಿನಿ ಗೌಡ ಒಂದು ತಂಡ ಅನ್ನುವಂತಾಗಿದೆ. ಅವರಿಬ್ಬರಿಗೂ ಕೆಲವರ ಬೆಂಬಲ ಸಿಕ್ಕಿದೆ. ಇನ್ನು ಅಶ್ವಿನಿ ಗೌಡ ನಡೆ ಪದೇ ಪದೇ ಚರ್ಚೆಯನ್ನ ಹುಟ್ಟಾಕ್ತಾ ಇದೆ. ರಕ್ಷಿತಾ ಶೆಟ್ಟಿ ಅವರನ್ನ ಎಸ್ ಎಂದು ಕರೆದಿದ್ದು ಇನ್ನೂ ತಣ್ಣಗಾಗಿಲ್ಲ. ರಕ್ಷಿತಾ ಬಗ್ಗೆ ಅಶ್ವಿನಿ ಗೌಡ ಪದಬಳಕೆ ವಿಚಾರ ವಿವಾದಕ್ಕೆ ಕಾರಣವಾಗ್ಬಿಟ್ಟಿದೆ. ಈ ಬಗ್ಗೆ ಬಿಡದಿ ಪೊಲೀಸ್ ಠಾಣೆಯಲ್ಲಿ ದೂರು ಸಹ ದಾಖಲಾಗಿದೆ. ಇನ್ನು ರಕ್ಷಿತಾಳನ್ನ ಟಾರ್ಗೆಟ್ ಮಾಡ್ತಾ ಇದ್ದ ಅಶ್ವಿನಿ ಹಾಗೂ ಜಾಹ್ನವಿಗೆ ಕಿಚ್ಚ ಸುದೀಪ್ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಅಶ್ವಿನಿಗೆ ಕಳಪೆ ಪಟ್ಟ ಕೊಟ್ಟಿದ್ದು ಆಕೆ ಬಿಗ್ ಬಾಸ್ ಮನೆ ಜೈಲಿನಲ್ಲಿ ಉಳಿಯುವಂತಾಗಿದೆ. ಕಳಪೆ ಪಟ್ಟ ಸ್ವೀಕರಿಸಿ ಜೈಲಿಗೆ ಹೋಗುವವರು ನಿಯಮಗಳನ್ನ ಮೀರುವಂತಿಲ್ಲ. ಆದ್ರೆ ಅಶ್ವಿನಿ ಗೌಡ ಮಾತ್ರ ನಿಯಮಗಳನ್ನ ಗಾಳಿಗೆ ತೂರುತ್ತಿದ್ದಾರೆ. ಸ್ಪರ್ಧಿಗಳು ಎಷ್ಟೇ ಕೇಳ್ಕೊಂಡ್ರೂ ಅಶ್ವಿನಿ ಮಾತ್ರ ನಿಯಮಗಳನ್ನ ಪಾಲಿಸ್ತಾ ಇಲ್ಲ. ಇದೆಲ್ಲದರ ನಡುವೆ ಈ ಟಾಯ್ಲೆಟ್ ಕ್ಲೀನಿಂಗ್ ವಿಚಾರ ಚರ್ಚೆಯನ್ನ ಹುಟ್ಟು ಹಾಕ್ತಿದೆ. ಬಿಗ್ ಬಾಸ್ ಈ ಬಗ್ಗೆ ಸ್ಪಷ್ಟನೆ ಕೊಡಬೇಕು, ಸುದೀಪ್ ಸರ್ ವೀಕೆಂಡ್ ಪಂಚಾಯಿತಿಯಲ್ಲಿ ಈ ಬಗ್ಗೆ ಕೇಳಬೇಕು ಎನ್ನುತ್ತಿದ್ದಾರೆ. ಪದೇ ಪದೇ ಟಾಯ್ಲೆಟ್ಗೆ ಹೋಗೋದು ಕೇಳಿದ್ರೆ ಹೊಟ್ಟೆ ಕೆಟ್ಟಿದೆ ಅನ್ನೋದು, ಕಳಪೆ ಪಟ್ಟ ಪಡೆದು ಜೈಲಿನಲ್ಲಿ ಇರುವವರು ಟಾಯ್ಲೆಟ್ಗೆ ಹೋಗಬಾರ್ದು ಎನ್ನುವ ನಿಯಮ ಇದೆಯಾ ಅಂತ ಮನೆ ಮಂದಿಗೆ ಮರುಪ್ರಶ್ನೆ ಹಾಕ್ತಿದ್ದಾರೆ. ಕ್ಯಾಪ್ಟನ್ ಹೇಳಿದ ಮಾತನ್ನ ಕೇಳ್ತಾ ಇಲ್ಲ. ತರಕಾರಿ ಕತ್ತರಿಸಿ ಕೊಡೋದಕ್ಕೆ ಹೇಳಿದ್ರೂ ಅಶ್ವಿನಿ ಗೌಡ ಮಾಡ್ತಿಲ್ಲ. ಅಶ್ವಿನಿ ತರಕಾರಿ ಕಟ್ ಮಾಡಿ ಕೊಡದೆ ಅಡುಗೆ ಮಾಡೋದಕ್ಕೆ ಮನೆ ಮಂದಿ ಕಷ್ಟಪಡುವಂತಾಗಿದ್ದು, ತರಕಾರಿ ಇಲ್ಲದೆ ಕೊನೆಗೆ ಪುಳಿಯೋಗರೆ ಮಾಡಿ ತಿನ್ನುವಂತಹ ಸಿಚುಯೇಷನ್ ಕ್ರಿಯೇಟ್ ಆಯಿತು. ಸುದೀಪ್ ಕ್ಲಾಸ್ ತೆಗೆದುಕೊಂಡ ಬಳಿಕ ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ತಣ್ಣಗಾಗ್ತಾರೆ ಅಂತ ಮನೆ ಮಂದಿ ಸಹ ಭಾವಿಸಿದ್ರು. ಆದ್ರೆ ಯಾಕೋ ಇಬ್ಬರ ಉಪಟಳ ಕಮ್ಮಿ ಆಗ್ತಾ ಇಲ್ಲ ಅಂತ ವೀಕ್ಷಕರು ನಾನಾ ರೀತಿಯ ಕಾಮೆಂಟ್ಸ್ಗಳನ್ನ ಮಾಡ್ತಿದ್ದಾರೆ. ಅಶ್ವಿನಿ ಗೌಡ ಬೇರೆ ಸ್ಪರ್ಧಿಗಳ ಟೂತ್ ಬ್ರಷ್ನಿಂದ ಟಾಯ್ಲೆಟ್ ಉಜ್ಜಿಲ್ಲ, ಬದಲಿಗೆ ಬ್ರಷ್ಗಳನ್ನ ಮುಚ್ಚಿಡುವ ಪ್ರಯತ್ನ ಮಾಡಿದ್ದಾರೆ ಅಷ್ಟೇ ಅಂತ ಕೆಲವರು ಭಾವಿಸಿದ್ದಾರೆ.